ಅಂದ್ರೆ ಏನಾಗಬೇಕು ಬಸವಣ್ಣ ಅಂದ, ಇದು ದೇವರಾಗೋದು ಸೋಹಂ ಆಗೋದು, ಹೌದು. ಸಹ ಅಹಂ, ಅವನೇ ನಾನು, ಅವನೇ ನಾ ಸಹ ಅದ್ವೈತ. ಸಹ ಅಹಂ ಸೋಹಂ ಇಷ್ಟ್ರ ಬಂದು ಇಂಡಿಯನ್ ಫಿಲಾಸಫಿ ಬಂದು ಇಲ್ಲಿ ನಿಂತಿತ್ತು. ಯಾರು ಸೋಹಂ ತತ್ವ ಬಂದು ನಿಂತಿತ್ತು ಇಂಡಿಯನ್ ಫಿಲಾಸಫಿ. ದೇವರಾಗೋದು, ಪ್ರತಿಯೊಬ್ಬರು ದೇವರಾಗೋದು ದೇವರಾಗೋದು ಅಂತ ಸೋಹಂ ತತ್ವ ಬಂದು ನಿಂತಿತ್ತು. ಬಸವಣ್ಣ ಏನು ಹೇಳ್ತಾನೆ ಗೊತ್ತದೆ? ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ ಅಂತ. ನಾನು ಸೋಹಂ ನಿಲ್ಲದ ಈ ದೇವರ ತೋಣೆ ಮಾಡ, ನಾನು ನನ್ನ ದೈವತ್ವ ಸಮಾಜಕ್ಕೆ ಉಪಯೋಗ ಬರಬೇಕಲ್ಲ. ದೈವತ್ವದ ಸಾಮಾಜೀಕರಣವೇ ದಾಸೋಹ. ದೈವತ್ವದ ಸಾಮಾಜಿಕ ಉಪಯೋಗ ಬರಬೇಕಲ್ಲ.
ಉಪಯೋಗೀಕರಣ, ಅದು ಸಾಮಾಜಿಕ ಉಪಯೋಗೀಕರಣ.
ಅದಕ್ಕಾಗಿ ಅವ ನಾ ದೇವರಾಗೋದು ಎಷ್ಟು ಮುಖ್ಯನೋ ನಾನು ಸಮಾಜ ಆಗೋದು ಅಷ್ಟೇ ಮುಖ್ಯ ಅಂತ ಬಸವಣ್ಣ. ಇದು ಬಸವಣ್ಣನ ಫಿಲಾಸಫಿಯ ಭಾರತೀಯ ತತ್ವಜ್ಞಾನವನ್ನು ಎಕ್ಸ್ಟೆಂಡ್ ಮಾಡಿದ್ರು. ಇದು ಸೋಹಂ ನಿಂತಿತ್ತು, ಅದನ್ನು ಇಂಡಿಯನ್ ಫಿಲಾಸಫಿ ನಿಂತಿತ್ತು, ಅದನ್ನು ದಾಸೋಹ ಅಂತ ಅಂದ್ಬಿಟ್ಟ ಬಸವಣ್ಣ.
ನಿಂತಿತ್ತು.
ಅದು ದೈವಿಕ ನಿಂತಿತ್ತು, ದೈವಿಕ ವ್ಯಕ್ತಿತ್ವ ಸಾಮಾಜಿಕರಣ ಮಾಡಿಬಿಟ್ಟ ಅವಸ್ತ.
ಉಪಯೋಗಕ್ಕೆ ಬಂದಿಲ್ಲ ಅಂದ್ರೆ ನಿಮ್ಮ ದೈವೀಕರಣವು ವ್ಯರ್ಥ.
ಉಪಯೋಗ ವ್ಯರ್ಥ ಅಂದವ. ದೇವ್ರು ಹೌದು, ದೇವರೆಲ್ಲ ಸಾಕ್ಷಾತ್ಕಾರ ಮಾಡ್ಕೊಂಡ್ರಿ ಹೌದಲ್ಲ, ಅಲ್ಲಿಲ್ಲ ದೇವರು ಇಲ್ಲೇ ಅದಾನ, ಜನರೊಳಗದಾನ, ಜನರು ಅವ್ರೊಳಗೆ ದೇವ್ರದು.
ಜನರೊಳಗದನ ಬೆರೀರಿ,
ಹಾಂ, ಬರೀ ರೀ ಲಿಂಗ ಪೂಜಿಸೋರು ಜಂಗಮ ದಾಸೋಹ ಮಾಡ್ರಯ್ಯ. ಬರೀ ಲಿಂಗ ಮಾಡ್ಕೋದು ಅವ ಅಂತ, ಬರೀ ಲಿಂಗ ಪೂಜೆ ಪಕ್ಕ ಅನ್ನಂಗಿಲ್ಲ ಅವ. ಲಿಂಗ ಪೂಜೆ ಆಗೋದು ಅರ್ಧನೇ ಸಿದ್ಧಾಂತನೇ ಅದು. ಮುಂದೆ ನಾವು ಜಂಗಮ ದಾಸೋಹ ಆಗ್ಬೇಕದು ಅಂದ್ರೆ ಅದು ಪೂರ್ಣ ಸಿದ್ಧಾಂತ ಆಗೋದು. ಅದಕ್ಕಾಗಿ ಲಿಂಗ ಪೂಜಿಸಿ ಫಲವೇನಯ್ಯ, ಬರೀ ಲಿಂಗ ಪೂಜಿಸಿದ ಫಲ ಏನು, ನಿಮ್ಮ ದಾಸೋಹ ಮಾಡದೇ ಇದ್ದರೆ ಅದರಿಂದ ಏನು ಲಿಂಗ ಪೂಜೆ ಅದು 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 ಅರ್ಧ ಅಂದ. ಮತ್ತು ಇದು ಲಿಂಗ ಪೂಜೆದಾಗ ಕೂತ್ರಿ ಅದಕ್ಕೆ ಅಂತಾನವ, ನನ್ನನ್ನು ಲಿಂಗ ವ್ಯಸನಿ ಜಂಗಮ ದಾಸೋಹಿ ಎಂದೆನಿಸಯ್ಯ ಅಂತ. ಬರೀ ಲಿಂಗ ವ್ಯಸನಿ ಮಾಡಬೇ ಅಷ್ಟೇ, ಅಪೂರ್ಣ ಆಗ್ತೀನಿ ನಾನು.
ಅಪೂರ್ಣ ಆಗ್ತೀನಿ ನಾನು.
ಲಿಂಗ ವ್ಯಸನಿ ಅಷ್ಟೇ ಯಾರು ಮಾಡಬಾರ್ದು, ಜಂಗಮ ದಾಸೋಹಿ ಎಂದೆನಿಸಯ್ಯ ಅಂತ.
ಆಗ ನಾನು ಕಂಪ್ಲೀಟ್.
ಕಂಪ್ಲೀಟ್ ಮನುಷ್ಯ. ಅದಕ್ಕೆ ದೇವರಾಗೋದು ಇನ್ಕಂಪ್ಲೀಟ್ ಪರ್ಸನಾಲಿಟಿ. ಪೂರ್ಣ ವ್ಯಕ್ತಿತ್ವ ಯಾವುದು? ದೈವ ಆಗೋದು. ದೈವ ಅಂದ್ರೆ ಸಮಾಜ ಅಂತಾರೆ, ಹಳ್ಳಿ ಅಂತಾರೆ, ಗೊತ್ತದ ನಿಮ್ಗೆ?
ಹ್ಮ್ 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 ಹ್ಮ್
ದೈವದವ್ರು ಬಂದಾರ ಅಂತಾರಲ್ಲ, ಎಲ್ಲ ಲಗ್ನಕ್ಕೆ ಕರೆಸಿರ್ತಾರಲ್ಲ, ಎಲ್ಲ ದೈವದವ್ರು ಬಂದಾರ ಶುರು ಮಾಡೋದು. ದೈವ ಅಂದ್ರೆ ಸಮಾಜ, ಆ ಗುಂಪು ಬಂದು ದೈವ, ಅದಕ್ಕೆ ದೈವ ಅಂತಾರೆ.
ಗುಂಪು ಬಂದದ
ಅದಕ್ಕೆ ದೇವರಾಗೋದು ಅಪೂರ್ಣ, ದೈವ ಆಗೋದು ಅಂದ್ರೆ ಸಮಾಜ ಆಗೋದು ಅದು ಪೂರ್ಣ. ಬಸವಣ್ಣಗ ಹೌದಪ್ಪ ಇದು ಅವಂತಾರ, ಬರೀ ನಾ ಸಮಾಜ ಆಗ್ತಿರೋದು ಹಂಗಲ್ಲ, ನೀ ಸಮಾಜಕ್ಕೆ ಮೊದಲು ದೇವ್ರಾಗ್ಬೇಕು ನೀನು, ನೀ ಶುದ್ಧ ಆಗಬೇಕು ನೀನು. ಈ ರಾಜಕಾರಣಿ ಅದಾರಲ್ಲ, ರಾಜಕೀಯ ಅಶುದ್ಧ ಇರ್ತಾರ ಅವರು.
ಅವ್ರದ್ದು ಮೊದಲ.